ಹೇಳಿ.
ಇದು ಒಂದು ಸಣ್ಣ ಘಟನೆ. ಅವರು ಹೊಸ ಬಿಲ್ಡಿಂಗ್ ಎಲ್ಲ ಮಾಡಿದ್ರು, ವಿಶ್ವನಾಥ್ ಅವರು, ವಿಟೆಕ್ನವರು, ಕುಂಟೋಳಿಯಿಂದ. ಆ ಬಿಲ್ಡಿಂಗ್ ಇವು ಎಲ್ಲ ಉದ್ಘಾಟನೆನೂ ಆಗ್ಬೇಕಾಗಿತ್ತು. ಅದರ ಜೊತೆಗೆ ಏನೇನು ಇಟ್ಕೊಂಡಿದ್ರು ನನಗೆ ಗೊತ್ತಿರ್ಲಿಲ್ಲ. ಅವರು ಉದ್ಘಾಟನೆ ಇದು ಎಲ್ಲ ಹೇಳಿ ನನ್ನ ಕೆಲ ಬರ್ಲಿಕ್ಕೆ ಹೇಳಿದ್ರು, ಬನ್ನಿ ಅಂತ. ನಾನು ಸ್ವಾಭಾವಿಕವಾಗಿ ಹೋದೆ ಅಲ್ಲಿಗೆ. ಅಲ್ಲಿ ಹೋದಲ್ಲಿ ಈ ನಮ್ಮ ನರಸಿಂಹ ನಾಯಕರು ಇದ್ರು, ಅವ್ರದ್ದು ಅಧ್ಯಕ್ಷತೆಯಲ್ಲಿ ಇದಾಗೋದು ಮ್ಯಾಮ್ಕೋಸು. ಆಮೇಲೆ ಇವರು ಅಡಿಕೆ ಪತ್ರಿಕೆ ಪಡ್ರೆ ಅವರು ಇದ್ರು.
ಪಡ್ರೆ
ಅವತ್ತೊಂದು ಬೇಜಾರದ ಸಂಗತಿ ಅಂತಂದ್ರೆ, ಬಾಕಿದೆಲ್ಲ ನಾರ್ಮಲ್ ಎಲ್ಲ ಇದು ನಡೆಯೋ ಹಾಗೆ ನಡೀತಾ ಇತ್ತು. ವೇದಿಕೆಯಲ್ಲಿ ಅವರೆಲ್ಲ ಕೂತ್ಕೊಂಡಿದ್ರು. ನಾನು ಸುಮ್ಮನೆ ಬಂದೆ, ನಾ ಇದಕ್ಕೆ ಸೇ ಎಲ್ಲ ಕರ್ದಿಯಾರಲ್ಲ ಈಗ ಬಂದೆ ಅಂತಂದೆ, ಒಂದ್ ಬದಿ ಕೂತಿದ್ದೆ, ನಂಗೆ ಇದಕ್ಕಿಲ್ಲ. ಆಮೇಲೆ ಗೊತ್ತಾಯ್ತು ಎಲ್ಲ ಪಾಂಪ್ಲೆಟ್ ಮಾಡಿ ಹಂಚ್ತಾ ಇದ್ದಾರೆ. ವಿಶ್ವನಾಥ್ ಅವರು ಇದು ಮಾಡಿ ಮಿಷನ್ ಕಂಡುಹಿಡಿದಿದ್ದಾರೆ, ಎಲ್ಲಾ ಬೆಳೆಗಾರರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಇದು ಪಾಂಪ್ಲೆಟ್ಸ್ ಅದಾಗಿ ಇದು ಮಾಡ್ತಾ ಇದ್ರು. ಇನಾಗ್ರೇಷನ್ ಇದು ಎಲ್ಲದೂ ನಡತ್ತೆ ಅವರು ಇದ್ರ ಬಗ್ಗೆ ಎಲ್ಲದೂ ಇದಾಯ್ತು. ಸರಿ, ನಾನೇನು ಮಾಡಿ ನಿಂತ್ಕೊಂಡು ಕೂತ್ಕೊಂಡಿದ್ದೇನೆ, ಕೂತ್ಕೊಂಡು ನಾ ಬಂದಿದ್ದೇನೆ, ಬಂದಿದ್ದು ತಪ್ಪು ನನಗೆ ಗೊತ್ತಿಲ್ಲ, ನಂಗೆ ಇದು ಯಾವುದು ಗೊತ್ತಿಲ್ಲ. ಮತ್ತು ಅಲ್ಲಿ ಹೋದ್ರೆ ಹೇಳಲಿಕ್ಕೆ ಹೋದ್ರೆ ಅಸಂಬ ಇದಾಗುತ್ತೆ, ಅಸಂಬದ್ಧನೆ ಅಂತ ಹೇಳ್ತಾರಲ್ಲ ಅದೇ ಆಗತ್ತೆ, ಅಲ್ಲಿ ಮಾತಾಡಬಾರ್ದು. ಆಮೇಲೆ ಏನಾಯ್ತು ಅಂದ್ರೆ ಊಟಕ್ಕೆ ಕೂತಾಗ ಒಟ್ಟಿಗೆ ಕೂತಿದ್ವಿ ನಾನು, ಪಡ್ರೆ, ಆಮೇಲೆ ನರಸಿಂಹ ನಾಯಕರು, ಇವರೆಲ್ಲ ಒಟ್ಟಿಗೆ ಹಿಂಗೆ ಒಂದು ಬದಿ ಕೂತಿದ್ವಿ. ಅವಾಗ ಪಡ್ರೆ ಅವ್ರ ಹತ್ರಕ್ಕೆ ಕಿಂತ ಪಡ್ರೆ ಅವ್ರ ಹತ್ರಕ್ಕೂ ಕೇಳಿದೆ, ನರಸಿಂಹ ನಾಯಕರ ಹತ್ರ ಕೇಳಿದೆ, ಅಲ್ಲ ಇವ್ರು ಇಷ್ಟು ಹೇಳಿ ತಾವೇ ಕಂಡಿಡ್ದಿದ್ದು ಅಂತ ಹೇಳಿದ್ರಲ್ಲ, ನಿಮ್ಗೆ ಅಷ್ಟು ಗೊತ್ತಿದೆ, ನರಸಿಂಹ ನಾಯಕರಿಗೆ ಪೂರ್ಣ ಗೊತ್ತಿದೆ, ಎಲ್ಲ ರೆಕಾರ್ಡು ಇದೆ, ಅವರೇ ನಮ್ಮಲ್ಲಿಂದ ತಗೊಂಡೋದವರು, ಮಾಡಿದವರು ಅವರೇ, ಹಾಗಾದ್ರೆ ಇದನ್ನ ನೀವು ಹೇಳಲಿಕ್ಕೆ ಬರ್ಲಿಲ್ವಾ ಕೇಳಿದೆ. ಒಂದು ಮಾತು ಹೇಳಲಿಲ್ಲ ನೀವು, ಅಪೋಸ್ ಮಾಡೋಯ್ತು, ಹಿಂಗೆ ಒಬ್ರು ಹಿಂಗೆ ಮಾಡಿದ್ರು ಅದನ್ನೀಗ ಕಂಟಿನ್ಯೂ ಇದಾಗಿದೆ ಅಂತ ಹೇಳೋರು ಹೇಳ್ಬೋದಿತ್ತು ಹಿಂಗೆ ಅಂತ. ಅವರು ಒಂದು ಮಾತು ಹೇಳಿದ್ರು, ಇಲ್ಲ ನೋಡು, ಕೆಲವರು ಏಣಿ ತಗೊಂಡು ಉಪಯೋಗಿಸುತ್ತಾರೆ, ಏಣಿ ಮೇಲ್ ಹತ್ತಾಗಿ ನಿಂತು ಆದ್ಮೇಲೆ ಆ ಏಣಿನಿಗೆ ಒದಿತಾರೆ, ಆ ಥರ ಜನ ಆ ಥರ ಆಗಿದೆ ಅಂತ. ಅಲ್ಲಿ ಹದಿನಾರು ಹೇಳ್ಬೋದಿತ್ತಲ್ಲ. ಅಂದ್ರೆ ಯಾರಿಗೂ ಆ ಸ್ಥೈರ್ಯ ಇದು ಇಲ್ಲ, ಕೃತಜ್ಞತೆ ಹಂಗೂ ಇಲ್ಲ.
ಪಡ್ರೇರಂದ್ರು
ಪಡ್ರೇರ್ ಕೇಳಿದೆ, ನೋಡಿ ಇದು ಸರಿ ಇಲ್ಲ, ನೀ ಇದಕ್ಕೆ ಬೇಕಾಗಿದ್ದಷ್ಟು ನನ್ನ ಹತ್ರ ಇದೆ, ರೆಕಾರ್ಡ್ಸು ಇದೆ, ಮಿಷನರಿ ಇದೆ, ನೀ ನಮ್ಮಲ್ಲಿ ಬನ್ನಿ ನೋಡ್ಕೊಂಡು ಹೋಗಿ, ಇದನ್ನೊಂದಿಷ್ಟು ಬರ್ದು ಹಾಕಿ ಅಂದೆ. ಇಲ್ಲ, ನಾನು ನಿಮ್ಮಲ್ಲಿ ಬಂದಿದ್ನಲ್ಲ, ನಿಮ್ ತಂದೆಯವ್ರದ್ದು ಇವ್ರದ್ದೆಲ್ಲ ಮಾಡಿದ್ನಲ್ಲ, ಬೇಕಷ್ಟು ಮಾಡ್ಕೊಂಡು ಹೋಗಿ, ಏನೇ ಈ ಪುರುಷತ್ತಿಲ್ಲ ಅಂದ್ರು. ಮತ್ ನಾನು ಯಾಕೆ ಹೇಳ್ತಿದ್ದೇನೆ, ಯಾಕಾಗಿ ಇದನ್ನ ಹೇಳ್ತಾ ಇದ್ದೇನೆ ಅಂತೇಳಿ ಅವ್ರಿಗೆ ಮತ್ತೆ ವಿವರಿಸಕ್ಕೆ ಹೇಳಕ್ ಹೋಗ್ಲಿಲ್ಲ ನಾನು, ಸುಮ್ಮನೆ ಅದೇ ಅಲ್ಲಿ.
ಸನ್ಮಾನದಲ್ಲಿ ಏನಂತ ಹೇಳಿದ್ರು ಅವರಿಗೆ?
ಇಲ್ಲ, ಅವರಿಗೆ ಇದನ್ನ ಹೇಳಿದ್ರು, ಇವ್ರು ಕಂಡು ಹಿಡಿದಿದ್ದು ಜನರಿಗೆ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಒಂಥರ ದೇವ್ರ ಥರನೇ ಆಗಿದ್ದಾರೆ ಅನ್ನೋ ಲೆಕ್ಕಕ್ಕೆ ಹೇಳಿದ್ರು. ಅಲ್ಲ, ನಂಗೇನು ಅದ್ರ ಬಗ್ಗೆ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಆಲ್ಟ್ರೇಷನ್ ಮಾಡಿದ್ದಾರೆ ಮಾಡಿದ್ದಾರೆ, ಮತ್ತೊಂದು ಮಾಡ್ತಾ ಇದ್ದಾರೆ. ಈಗ ನಮಗೂ ಒಂದಿದೆ, ನಮ್ಮ ಇದ್ರೊಳಗಿದೆ ಕರ್ಮ ಅಂತ ನಾವು ಕರಿತೇವೆ. ನಮ್ದು ಯಾರ್ಯಾರದ್ದು ಎಷ್ಟೆಷ್ಟು ಇದೆಯೋ ಅಷ್ಟಷ್ಟು ಮಾತ್ರ ನಮಗೆ ಪ್ರಾಪ್ತಿ ಆಗೋದು. ಅದರಿಂದ ಮುಂದಿನ ಜಾಸ್ತಿ ಪ್ರಾಪ್ತಿ ಆಗೋದಿಲ್ಲ. ಅದನ್ನು ಬಯಸ್ಲೂಬಾರ್ದು. ನಾವು ಅಷ್ಟರಾಗೆ ಇದ್ದರೆ ಮಾತ್ರ ನಾವು ಸಂತೋಷದಾಗಿರ್ತೇವೆ, ಇಲ್ಲದೇ ಇಲ್ಲ, ದುಃಖ ಪಡ್ತೇವೆ.
ಸರಿ.
<laughs>